ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ನೋಡಿ, ಇದೇನು ಅಂತ ನೋಡ್ತಾ ಇದ್ದೀರಾ? ಇದು ವೇಸ್ಟೇಜು, ಕೊಬ್ಬರಿ ವೇಸ್ಟೇಜು. ನೋಡಿ, ಆಯಿಲ್ ತೆಗಿತಾ ಇದ್ದಾರೆ. ನಿಮಗೆ ಆಯಿಲ್ ತೆಗೆಯೋ ಮಿಷಿನ್ನು ಮತ್ತು ಆಯಿಲ್ ಹೇಗೆ ತೆಗಿತಾರೆ ಅಂತೆಲ್ಲ ತೋರಿಸೋ ಆಸೆ ಇತ್ತು. ನಾನು ಅವ್ರಿಗೆ ಹೇಳಿದ್ದೆ, ಅಣ್ಣ ಹಿಂಗೆ ಬಂದಾಗ ಹಿಂಗೆ ಹಿಂಗೆ ನೀವು ಮಾಡಬೇಕಾದ್ರೆ ನನ್ನ ಕರೀರಿ, ನಾನೊಂಚೂರು ವೀಡಿಯೋ ಮಾಡ್ಕೊತೀನಿ ಅಣ್ಣ ಅಂತೇಳಿದ್ದೆ. ಅದಕ್ಕೆ ಅವರು ನನ್ನ ನೋಡಿ ಇವಾಗ ನಾನು ಕೊಬ್ಬರಿ ಎಣ್ಣೆ ತೆಗಿತಾ ಇದ್ದೀವಿ, ಬಂದು ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಕೊಬ್ಬರಿ ಹಿಂಗೆ ಹಾಕಿದ್ರಲ್ವಾ, ಎಲ್ಲೂ ಈ ವಿಡಿಯೋನ ನಾನು ಸ್ಟಾಪ್ ಮಾಡಿಲ್ಲ. ಎಷ್ಟು ಬೇಗ ಅದು ಪೌಡ್ರು ಮಾಡಿ ಅತ್ತ ಆಯಿಲ್ನ ಫಿಲ್ಟ್ರ್ ಮಾಡುತ್ತೆ ಅಂದರೆ ನಿಜ ನನ್ನ ಲೈಫ್ನಲ್ಲಿ ಇದೇ ಫಸ್ಟ್ ಟೈಮು ಈ ರೀತಿ ನಾನು ನೋಡ್ತಾ ಇರೋದು. ನನಗೆ ಗೊತ್ತಿಲ್ಲ ಹೇಗೆ ತೆಗಿತಾರೆ ಮತ್ತು ಯಾವ ರೀತಿ ಎಣ್ಣೆ ಬರುತ್ತೆ ಅಂತ ನಿಜ ನಾನು ನೋಡಿರಲಿಲ್ಲ. ನೋಡಿ, ವಿತಿನ್ ಒಂದು ಫೈವ್ ಮಿನಿಟಲ್ಲಿ ಆಯಿಲ್ ಬರುತ್ತೆ. ಈಗ ನೋಡಿ, ಈಗ ಒಬ್ಬರು ಬಂದಿದ್ದರು ಅಲ್ಲಿಗೆ, ಐನೂರು ಕೆ ಜಿ ಕೊಬ್ಬರಿ ತೊಗೊಂಡು ಬಂದಿದ್ರು. ನೋಡಿ, ನಾನು ತೋರಿಸಿದ್ನಲ್ಲ, ಈ ಕಾರು ತುಂಬ ಐನೂರು ಕೆ ಜಿ. ನೋಡಿ, ಇಲ್ಲಿ ಕ್ಯಾನ್ಗಳು ಇಟ್ಕೊಂಡಿದ್ದಾರೆ, ಆ ಕ್ಯಾನ್ನು ಅವರೇ ತಂದಿರೋದು. ಐನೂರು ಕೆ ಜಿ ಕೊಬ್ಬರಿ ತಂದು ಆಯಿಲ್ ಮಾಡಿಸ್ಕೊಂಡು ಆ ಕ್ಯಾನ್ಗಳಲ್ಲಿ ತುಂಬಿಸ್ಕೊಂಡೋದ್ರು. ಹಂಗೆ ನಾವು ಸಹ ಈಗ ನನಗೆ ಕೊಬ್ಬರಿ ಎಣ್ಣೆ ಬೇಕು, ನನಗೆ ಪ್ಯೂರ್ ಕೊಬ್ಬರಿ ಎಣ್ಣೆ ಬೇಕು ಅಂತ ಅನ್ನೋದಾದರೆ ಕೊಬ್ಬರಿ ಎಣ್ಣೆನೇ ಆಗಲಿ, ಮತ್ತು ಕಡಲೆಕಾಯಿ ಎಣ್ಣೆನೇ ಆಗಲಿ, ಮತ್ತು ಹುಚ್ಚೆಳ್ಳೆಣ್ಣೆ, ಮತ್ತು ಹರಳೆಣ್ಣೆ, ಅದೆಲ್ಲ ನಾವೇ ಬೇಕಾದ್ರೆ ತಂದು ಕೊಟ್ಟರೆ ಇವರು ಆಯಿಲ್ ಮಾಡಿ ಕೊಡ್ತಾರೆ. ಹಿಂಗೆ ನಮ್ಮ ಕಣ್ಣೆದುರುಗಡೆನೆ ಆಯಿಲ್ ಮಾಡಿ ನೋಡಿ, ಹಿಂಗೆ ಅವ್ರಿಗೆ ನೋಡಿ ಅವ್ರು ಬಂದು ಹಿಂಗೆ ಹಾಕಿದ್ರೆ ಹಂಗೆ ನಾವು ಅಷ್ಟೇ ಡೈರೆಕ್ಟಾಗಿ ಕೊಬ್ಬರಿ ತೊಗೊಂಡೋಗ್ಬಿಟ್ಟು ಆಯಿಲ್ ಮಾಡಿಕೊಡಿ ಅಂತಂದರೆ ಮಾಡಿಕೊಡ್ತಾರೆ. ಮತ್ತು ಇವ್ರ ಅಂಗಡಿಯಲ್ಲಿ ಇದೆಲ್ಲ ಸಿಗುತ್ತೆ. ನಾನು ಹೇಳಿದ್ನಲ್ಲ, ಹೊಂಗೆಣ್ಣೆ ಸಿ ಹೊಂಗೆ ಎಣ್ಣೆ ಸಿಗುತ್ತೆ, ಹರಳೆಣ್ಣೆ ಸಿಗುತ್ತೆ, ಹುಚ್ಚೆಳ್ಳೆಣ್ಣೆ ಸಿಗುತ್ತೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಕಡಲೆಕಾಯಿ ಎಣ್ಣೆ, ಪ್ಯೂರು ಸನ್ಪ್ಯೂರ್ ಆಯಿಲು ಸಹ ಸಿಗುತ್ತೆ ಇವ್ರ ಹತ್ರ. ನೋಡಿ, ಇವ್ರು ಮಿಷಿನ್ ಇಟ್ಕೊಂಡಿದ್ದಾರೆ. ಇವ್ರ ಅಂಗಡಿ ಮತ್ತು ಪ್ರಾವಿಷನು ವಿತ್ ಮನೆಯೂ ಸಹ ಇದೆ, ಅಲ್ಲೇ ಮನೆ ಇದೆ. ನೋಡಿ, ಈಗ ಆಯಿಲ್ ಹಾಕ್ಕೊಡ್ತಾ ಇದ್ದಾರಲ್ಲ, ಈ ಆಯಿಲ್ ಬಂದು ದೀಪದ ಎಣ್ಣೆ. ಇವ್ರ ಹತ್ರ ದೀಪದ ಎಣ್ಣೆನೂ ಸಹ ಇದೆ. ಹಾಗೆ ಎಲ್ಲ ಥರದ ಆಯಿಲ್ ಇದೆ. ಹಾಗೆ ಇಂಥದ್ದಿಲ್ಲ ಅಂತ ಹೇಳಂಗಿಲ್ಲ, ಆಯಿಲಲ್ಲಿ ಎಲ್ಲ ಥರದ ಆಯಿಲ್ಗಳಿದೆ. ಮತ್ತು ನಾನು ನೋಡಿ, ಈಗ ಕೊಬ್ಬರಿ ಹಾಕಿರೋದು ನೋಡಿ ಎಷ್ಟು ಬೇಗ ಹಿಪ್ಪೆಕಾಯಿ ಮಾಡಿಬಿಡ್ತು ನೋಡಿ. ಅದೆಲ್ಲ ವೇಸ್ಟೇಜು, ಅದನ್ನೆಲ್ಲ ಬಿಸಾಕ್ತಾರೆ. ಈಗ ನೋಡಿ ಎಷ್ಟು ಆಯಿಲ್ ಬ ಕಲೆಕ್ಟ್ ಆಗಿದೆ. ಮತ್ತು ಆಯಿಲು ಫಿಲ್ಟ್ರ್ ಮಾಡೋದು ಅದು ಹಾಗಾಗಿ ತೋರಿಸ್ತಾ ಇದ್ದೀನಿ, ಹಾಗೆ ನೋಡ್ತಾ ಇರ್ರಿ, ಓಕೆನಾ. ಮತ್ತು ನೋಡಿ, ನೀವು ಬೇಕಾದರೆ ಬಂದು ಕೊಬ್ಬರಿನೇ ಆಗಲಿ, ಯಾವ ಥರ ಎಣ್ಣೆ ಬೇಕೋ ಆ ಥರ ಅದು ಅಂಥ ಅಂಥವನ್ನೆಲ್ಲ ತೊಗೊಂಬಂದು ನೀವು ಆಯಿಲ್ ಮಾಡಿಸ್ಕೊಂಡು ಹೋಗ್ಬೋದು. ಬೇಕಾದ್ರೆ ಅಡ್ರೆಸ್ ಹೇಳ್ತೀನಿ, ಕೇಳ್ಕೊಳ್ಳಿ. ಈ ಆಯಿಲ್ ಮಿಷಿನ್, ಇದು ಆಯಿಲ್ ಅಂಗಡಿ ಬಂದು ಗೋಣಿಪುರ, ನಮ್ಮೂರು ಗೋಣಿಪುರ, ಕುಂಬ್ಳಗೂಡು ಹತ್ರ, ಓಕೆನಾ? ಕೆ ಗೊಲ್ಲಹಳ್ಳಿ ಹತ್ರ ಬರುತ್ತೆ, ಕೆಂಗೇರಿ ಹೋಬಳಿ, ಓಕೆನಾ? ಹಿಂಗೆ ಇದು ಅಂಗಡಿ ನೇಮು ಮತ್ತು ಅದು ಇದೆಲ್ಲ ನಾನು ಲಾಸ್ಟಲ್ಲಿ ತೋರಿಸ್ತೀನಿ, ನೀವು ನೋಡೋರಂತೆ. ಮತ್ತು ಫೋನ್ ನಂಬರು ಅಷ್ಟೇ, ಇಲ್ಲಿ ಡಿಸ್ಪ್ಲೇ ಮೇಲೆ ಫೋನ್ ನಂಬರ್ ಹಾಕ್ತೀನಿ ನೋಡಿ. ಇದೇ ಫೋನ್ ನಂಬರು. ಮತ್ತು ಇದು ಆಯಿಲ್ ಮಿಲ್ಲು ಹೆಸರು ಬ್ಯಾಟ್ರಾಯನ ಸ್ವಾಮಿ ಆಯಿಲ್ ಮಿಲ್ ಅಂತ. ಮತ್ತೊಮ್ಮೆ ಹೇಳ್ತೀನಿ ನೋಡಿ ಅಡ್ರೆಸ್ಸು: ಗೋಣಿಪುರ, ಕೆ ಗೊಲ್ಲಹಳ್ಳಿ, ಕೆಂಗೇರಿ ಹೋಬಳಿ, ಕುಂಬ್ಳಗೂಡು ಹತ್ರ ಬರುತ್ತೆ ಇವರ ಆಯಿಲ್ ಮಿಷಿನ್, ಓಕೆನಾ? ಈ ಥರ ನೀವು ಆಯಿಲ್ ಮಾಡಿಸ್ಕೊಬೇಕು ಅಂದರೆ ಆರಾಮಾಗಿ ಮಾಡಿಸ್ಕೊಬೋದು. ಬನ್ನಿ ನೋಡಿ, ಇದೇ ಅಂಗಡಿ ಆಯಿಲ್ ಆಯಿಲ್ ಮಿಲ್ ನೋಡಿ, ಈ ರೀತಿ ಇದೆ ಅಂಗಡಿ. ಮೇಲ್ಗಡೆ ಪ್ರಾವಿಷನ್ ಸ್ಟೋರ್ ಇಟ್ಕೊಂಡಿದ್ದಾರೆ, ಕೆಳಗಡೆ ಆಯಿಲ್. ಹೌದಾ?
ಅದು ಬೇಕು ನಿಮ್ಮ ಮೊಬೈಲ್ ಕಳಿಸ್ತೀನಿ. ಎಣ್ಣೆ ತಂದಿದ್ದೀನಿ, ಐದು ಸಾವಿರ ಕೆ ಜಿ ಇದೆ. ಗೋಣಲ್ಲಿ ಕೂಡ ಹಾಕಿದ್ದೀನಿ.
ಹ್ಮ್ ಕೆ ಜಿ ಐಸ್ ಕೆ ಜಿ ಇದು ಇದು ಹೌದಾ?
I ಹೊಂಗೆ ಬೀಜ, ಹೊಂಗೆ ಮರದ್ರಲ್ಲಿ ಬರುತ್ತಲ್ವಾ?
ಓ ಅವು ನೋಡಿ, ಹೊಂಗೆ ಹೊಂಗೆ ಮರದ ಬೀಜ.
ಹಾ, ಗೋಣಲ್ಲಿ ಕೂಡ ಹಾಕಿದ್ದೀನಿ.
ಓಹೋ ಹೋ ಹೋ. ಹ್ಮ್
ಅದೇ ಅಲ್ಲ ನೋಡಿ, ಇದು ಸೀಗೆಕಾಯಿ ಇದು. ಏನ್ ಬೇಕಕ್ಕ ಹಳ್ಳಿ.
ಸೀಗೆ ಸೀಗೆಕಾಯಿನೂ ಆಯಿಲ್ ಮಾಡ್ತೀರಾ?
ಹ್ಮ್ ತಗೋತೀನಿ, ಬೇರೆಯವ್ರು ಮಾಡ್ತಾರೆ, ಪೌಡ್ರ್ ಮಾಡಲ್ಲ, ತಗೋತೀನಿ, ಬೇರೆಯವ್ರು ಇದು ಮಾಡ್ತಾರೆ.
ಓ ಪೌಡ್ರು ಪೌಡ್ರು ಹೌದು, ಓಕೆ. ಹಾಂ, ಹೌದಾ? ಓಕೆ ಓಕೆ.
ಸೀಗೆಕಾಯಿ, ಅಳ್ಳು, ಹುಣಸೆ ನೋಡಿ, ಹುಣಸೆ ಬೀಜ
ಹಾಂ, ಇದು ಅಣ್ಣ
ನೋಡಿ, ಇದು ಹುಣಸೆಕಾಯಿ.
ಅಣ್ಣ ಇದ್ರಲ್ಲಿ ಏನು ಮಾಡೋದು?
ಹಾ, ಯಾವ್ದು?
ಇದೇನಕ್ಕೆ?
ಅದು ಕುರಿಗೆ ಕೋಳಿಗೆ ನುಚ್ಚು.
ಓ ಓಕೆ ಓಕೆ. ಹಾಂ, ಅದು
ಅದು ಚೆಲ್ಲ ಹೊಲಕ್ ಚೆಲ್ಲಕ್ಕೆ, ಹಸುಗಳು ಬೇವಿಗೆ ಹಾಕತ್ತೆ.
ಹಾಂ ಹಾಂ Okay okay. ಅಣ್ಣ, ಇದೇನು ಬೀಜ? ಓ, ಇದು ಆ ಹರಳು ಬೀಜ, ಇದು ಆ ಹುಣಸೆ ಬೀಜ.
ಹುಣಸೆ ಬೀಜ ಅಕ್ಕ. ಹಾ,
ಇದು ಕೈ ಎಣ್ಣೆ. ಹಾ ಹಾ, ಅಲ್ಲ ಅಲ್ಲ ಅಲ್ಲ, ಅದು ಹರಳು ಬೀಜ.
ಯಾಕೋ ಹುಣಸೆ ಮರದಲ್ಲಿ ಹುಣಸೆ ಹಣ್ಣು, ಅದು ಹಳ್ಳು ಬೇರೆ, ಇದು ಹುಣಸೆ ಬೀಜ.
ಆ, ಇದು ಆ ಇದ್ರಲ್ಲಿ ಏನ್ ಮಾಡ್ತೀರಾ?
ಇದು ಏನು ಮಾಡಲ್ಲ,
ಮತ್ತೆ ಇದೇನಕ್ಕೆ?
ಸುಮ್ಮನೆ ತಗೋತೀನಿ.
ಹೌದಾ?
ಓಕೆ. ನೋಡಿದ್ರ ಕ್ಯಾನ್ಗಳಲ್ಲಿ ಎಣ್ಣೆ ತುಂಬಿಸ್ಕೊಂಡು ಹೋಗ್ತಾರೆ.
ನಾವು ಇವಾಗ ಅದನ್ನೇ ನೋಡ್ತಾ ಇರೋದು ಕೊಬ್ಬರಿ ಎಣ್ಣೆ.
ಹಾಗೆ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಇದೇ ಅವ್ರ ಅಂಗಡಿ. ನೀವು ಬಂದು ಬೇಕಾದ್ರೆ ಆಯಿಲ್ ಮಾಡಿಸ್ಕೊಬೇಕು, ಮಾಡಿಸ್ಕೊಬೋದು ನೋಡಿ, ಓಕೆನಾ? Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.